ನ್ಯಾಕ ನ್ಯಾಕ, ಏನು ಮಾಡೋದು ಈಗ? ಏನು ಮಾಡೋದು ನ್ಯಾಕ ಈಗ? ನಮ್ಮ ಪರಿಸ್ಥಿತಿ ಇಷ್ಟು ಬಿರ್ನೆ ಹಿಂಗೆ ಆಯ್ತದೆ ಅಂತ ನನ್ಗೆ ಗೊತ್ತಿದ್ದಿಲ್ಲ ಕಡೆಯಾಗ. ಎಲ್ಲ ನಮಗೆ ಬಾಯಿ ಬಂದಂಗೆ ಬೈದ್ಬಿಟ್ಟು ಹೋದ್ರು. ನಾವು ರಾಣಿರಕ್ಕಿದ್ದ ಕಡೆಯಾಕ. ಎಷ್ಟು ಚೆನ್ನಾಗಿ ನೋಡ್ಕೊತಿದ್ರು ನಮ್ಮನ್ನ ನಮ್ಮ ಗಂಡಿರು. ನಾವು ಅವ್ರನ್ನ ದೂರ ಮಾಡ್ಕೋಬೇಡ್ದಾಗಿತ್ತು. ಹಿಂಗೆಲ್ಲ ಅವಮಾನ ಮಾಡ್ಕೊಂಡು ಇರೋದ್ಕಿಂತ ನಾವು ಸಾಯೋದೇ ಮೇಲು ಕಡೆಯಾಗ. ನಾವು ಜೀವನದಲ್ಲಿ ಒಳ್ಳೆ ಕೆಲಸ ಮಾಡೋದು ಅಂದ್ರೆ ಇದೊಂದೇ ಯಾಕ. ನಿಜವಾಗ್ಲೂ ನೀನು ಏನು ಬೇಕಾದ್ರೂ ನಿನ್ನ ಮಕ್ಕಳು ನೋಡ್ಕೊಂಡು ಇದ್ಬಿಡು. ನಾನು ಸತ್ತೋಗ್ಬಿಡ್ತೀನಿ ಕಣೆ ಅಕ್ಕ. ನನ್ನ ಸಂಘನಾದ್ರೂ ಮಜಾ ಆಯ್ತದೆ ಕಣೆ ಅಕ್ಕ. ಆ ಬಂದಿ ದುಡ್ಡಲ್ಲಿ ನೀನು ಮಕ್ಕಳು ನೋಡ್ಕೊಂಡು ಹೋಗಕ್ಕ ನೀನು. ನನ್ಗರೆ ಮಕ್ಕಳಿಲ್ಲ ಮರಿ ಇಲ್ಲ, ನಾನು ಸತ್ರು ನನ್ನ ಜೀವನ ಆಯ್ತದೆ. ನೀನು ಚೆನ್ನಾಗಿರ್ಬೇಕು ಕಣಕ್ಕ. ನೀನು ಇಲ್ದೇ ನನ್ಗೆ ಇರೋಕ್ಕಾಗಿಕ್ಕಿಲ್ಲ ಕಣ್ಗಂಗೆ, ನೀನು ಇಲ್ದೇ ನನ್ಗೆ ಇರೋಕ್ಕಾಗಕ್ಕಿಲ್ಲ. ನಾವಿಬ್ರು ಜೊತೆಗೆ ಹುಟ್ಟಿದ್ದು. ನನ್ನ ಮಕ್ಕಳನ್ನ ನೀನು ಸಾಕು. ನಾನು ನೀನು ಹೇಳಿದ ಕೆಲಸ ನಾನು ಮಾಡ್ತೀನಿ. ನನ್ನ ಜೀವನದಲ್ಲಿ ಬದುಕಕ್ಕಿಲ್ಲ ಕಣ್ಗಂಗೆ. ಗಂಗೆ, ನಾವು ಮಾನ ಮರ್ಯಾದೆ ಕಳ್ಕೊಂಡು ಇರೋದ್ಕಿಂತ ಸಾಯಿದೆ ಮೇಲು. ನಾವು ಹಾಗೆಲ್ಲ ಎಷ್ಟೋ ಜನಗಳು ಕಾಟ ಕೊಡ್ತೀವಿ. ಆ ಕರ್ಮಗಳು ನಮ್ಮನ್ನ ಬುಡಕ್ಕಿಲ್ಲ ಆಗತ್ತೆ, ನಮ್ಮನ್ನ ಬುಡಕ್ಕಿಲ್ಲ. ದೇವ್ರಂತೆ ಗಂಡದಿರೋ ದೂರ ಮಾಡ್ಕೊಂಡು, ದೇವ್ರಂತೆ ಅತ್ತೆ ದೂರ ಮಾಡ್ಕೊಂಡು, ಆ ಮಗನಿಗಿಂತಲೂ ಹೆಚ್ಚಾಗಿ ಬಾಯಿ ತುಂಬ ಹತ್ಕಮ್ಮ ಹತ್ಕಮ್ಮ ಅಂತ ಕರೀತಿದ ಕುಳ್ಳನ್ ದೂರ ಮಾಡ್ಕೊಂಡು. ಪಾಪ ಒಳ್ಳೆ ಹೆಣ್ಣು ಅದು, ಮನಸ್ಸು ತುಂದಿರೋ ಹೆಣ್ಣ ನಾವು ದೂರ ಮಾಡ್ಕೊಂಡು. ನಮ್ಗೆ ಯಾರನ್ನೂ ನಾವು ಮಡಿಕೊಂಡಿಲ್ಲ ಕೈಯಲ್ಲಿ. ಇವತ್ತು ನಾವು ಯಾರ ಮೇಲೂ ನಿಷ್ಠುರ ಮಾಡಬೇಡ್ದು ಗಂಗೆ. ಸಿಗುವಂತ ನಾನು ಕಣ್ಣು ಮುಚ್ಕೊಬಿಡ್ತೀನಿ ಗಂಗೆ. ನೀನು ನನ್ನ ಮಕ್ಕಳು ಸರ್ಕೊಂಡು ಇರು ಗಂಗೆ ನೀನು. ಯಾಕ ನೀನು ಇರಕ್ಕಿಲ್ಲ ಅಂದ್ರೆ ನಾನು ಹೆಂಗಿರನೆ? ನಾನು ಇರಕ್ಕಿಲ್ಲ. ನನ್ನ ಮಕ್ಳ ಗತಿ ಏನು ಗಂಗೆ? ನನ್ನ ಮಕ್ಳ ಗತಿ ಏನು? ನಾವಿಲ್ಲ ಅಂದ್ರೆ ಕುಳ್ಳ ಮಕ್ಕಳನ್ನ ಬಿಡಕ್ಕಿಲ್ಲ ಕಣೆ ಅಕ್ಕ. ಮಾಲ್ನು ಅಷ್ಟೇ ಬಿಡಕ್ಕಿಲ್ಲ. ನೋಡೇ ನೋಡ್ಕೊತಾಳೆ ನನ್ನ ಮಕ್ಕಳು ಕಂಡ್ರೆ ಅವಳಿಗೆ ಭಾರಿ ಆಸೆ. ಚೆನ್ನಾಗಿ ಸಾಕತ್ತಾಳೆ ಕನಕ. ನನ್ನ ಮಾತ್ರ ನೀನು ಏನಾರೇ ಅನ್ನು ನಾನು ಸಹಿಸ್ಕೊತೀನಿ. ನಿನ್ನ ಜೊತೆ ಸಾಯಕ್ಕೆ ಮಾತ್ರ ಬರಬೇಡ ಅಂತ ಮಾತ್ರ ಅನ್ಬೇಡ ಕಣೆ ಅಕ್ಕ. ನಿನ್ನ ಕಾಲು ಬೀಳ್ತೀನಿ ನಾನು. ಜಲ್ ಜನ್ಮ ಇದ್ರೆ ನಿನ್ನ ತಂಗಿಯಾಗಿ ಹುಟ್ಟಬೇಕು ಕಣೆ ಅಕ್ಕ, ಬೇರೆ ಮಾಡಬೇಡ. ನಿನ್ನ ಕಾಲು ಬೀಳ್ತೀನಿ ಕಣಕ್ಕ, ನಿನ್ನ ಕೈ ಮುಗಿತೀನಿ. ಅಯ್ಯೋ, ಅರ್ಥ ಆಗಲ್ವಲ್ಲವ ನಿನಗೆ? ಇಷ್ಟಂತರ ನಾನು ಹೇಳ್ತಾ ಇದ್ರು ಯಾಕೆ ಹಿಂಗೆ ಆಟ ಮಾಡ್ತಾ ಇದ್ದೀನಿ ನೀನು ಗಂಗೆ? ಯಾಕೆ ಹಿಂಗೆ ಆಟ ಮಾಡ್ತಿದ್ದೀನಿ? ಬ್ಯಾಡ ನೀನು, ನೀನು ಚೆನ್ನಾಗಿರು, ನನ್ನ ಮಕ್ಕಳು ನೋಡ್ಕೊ ನೀನು. ನಾನು ಜೀವ ಬಿಟ್ಬಿಡ್ತೀನಿ. ಬೆಳಗ್ಗೆ ಕಳೆ ಗಂಟೆ ನಾವು ಸತ್ತೋಗಿದ್ರೆ ಒಂದು ಮರ್ಯಾದೆ, ಇಲ್ಲಾಂದ್ರೆ ಹೋಯ್ತು ನಮ್ಮ ಕತೆ. ಬೀಜ್ಲಿ ಮುಂದೆಲ್ಲ ಹಿಡ್ಕೊಂಡು ಒಡ್ಸ್ಕೊಂಡು ಸಾಯೋ ಬದಲು ಇವಾಗ ಸಾಯೋದೇ ಒಂದು ಒಳ್ಳೇದು.
ಮಕ್ಕಳನ್ನ ಏನಕ್ಕ ಮಾಡೋದು? ಮಮ್ಮಿ ಮಮ್ಮಿ, ಯಾಕೆ ಮಮ್ಮಿ? ನಾವು ಅಕ್ಕೋರೆಲ್ಲ ನಿಮ್ಗೆ ಹೊಡಿತೀನಿ ಅಂತೆಲ್ಲ ಹೇಳ್ತಾರಲ್ಲ, ಯಾಕೆ ಮಮ್ಮಿ? ಮಮ್ಮಿ ಯಾಕೆ ಮಮ್ಮಿ? ಅಪ್ಪ ನಮ್ಮನ್ನ ಯಾಕೆ ಮಮ್ಮಿ ಬಿಟ್ಬಿಟ್ಟು ಹೊಂಟೋಯ್ತು? ಮಮ್ಮಿ, ನಾವು ಅಪ್ಪನಿಗೆ ಏನು ಬೋದಿಲ್ಲ ಮಮ್ಮಿ, ನಾವು ಏನು ಅಂದಿಲ್ಲ ಮಮ್ಮಿ. ಹಂಗಿದ್ರು ನಮ್ಮನ್ನ ಯಾಕೆ ಅಪ್ಪವರು ಬಿಟ್ಬಿಟ್ಟು ಹೊಂಟೋದ್ರು? ಅಮ್ಮ ಎಲ್ಲ ನಮ್ಮನ್ನ ಯಾಕೆ ಬಿಟ್ಬಿಟ್ಟು ಹೊಂಟೋದ್ರು? ಯಾಕೆ ಮಮ್ಮಿ ಹೇಳು ಮಮ್ಮಿ. ಏನು ಹೇಳೋದವ, ಏನು ಹೇಳೋದು? ನಿಮ್ಮ ಅಪ್ಪನಿಗೂ ನಾವು ಮರ್ಯಾದೆ ಕೊಡ್ಲಿಲ್ಲ, ಅಮ್ಮನಿಗೂ ಮರ್ಯಾದೆ ಕೊಡ್ಲಿಲ್ಲ, ಎಲ್ಲಾನು ನಾವೇ ಮಾಡ್ಕೊಂಡಿದ್ದು. ಯಾಕಪ್ಪ ಹಿಂಗೆ ಅಂಗಿ ಬಿಚ್ಕೊಂಡೆ ನಿಂತಿದಿ? ಚಿಕ್ಕಿ, ನಾನು ಎಲ್ಗೂ ಹೋಗಿಲ್ಲ, ಇಲ್ಲಿ ಆಟ ಆಡ್ತಾವ್ನಿ. ನೀನು ಹೇಳ್ದಲ್ಲ ಈಚೆಗೆಲ್ಲ ಹೋಗ್ಬೇಡ್ದು ಅಂತ, ಅದಕ್ಕೆ ಮನೆ ಒಳಗೆ ಆಟ ಆಡ್ತಾವ್ನಿ. ಹೋಗ ಆಟ ಆಡ್ಕೊಳ್ಳಿ ಹೋಗಿ. ಹೋಗ್ರಪ್ಪ ಆಟಾಡಿ ಹೋಗಿ, ಮನೇಲೆ ಕುತ್ಕೊಂಡಾರ? ಹಾ, ಹೋಗಿ ಆಟ ಆಡ್ಕೊಳ್ಳಿ ಹೋಗಿ. ಹೋಗ್ರಪ್ಪ ಆಟ ಆಡ್ಕೊಳ್ಳಿ ಅವ್ವ, ಆಟ ಆಡ್ಕೊಳ್ಳಿ ಹೋಗಿ. ಬರ್ಬಿಡಿ ಈಗ್ಲೇ. ಏನ್ ಮಾಡಕ್ ಬಂದಿರಿ? ಹೋಗುದು ಆಟ ಆಡ್ಕೊಳ್ಳಿ ಹೋಗಿ. ನಿಮ್ಮ ಇನ್ನು ಯಾರು ತೊಂದರೆ ಕೊಡೋಕ್ಕಿಲ್ಲ ನಿಮಗೆ, ಆಯ್ತಾ? ನಿಮ್ಮನ್ನ ಯಾರು ಹೋಗಿ ಅಂತ ಅನ್ನಕ್ಕಿಲ್ಲ, ಬನ್ನಿ ಅಂತ ಅನ್ನಕ್ಕಿಲ್ಲ. ನೀವು ಇಷ್ಟ ಬಂದಂಗೆ ಆಟ ಆಡ್ಕೊಳ್ಳಿ. ಯಾಕೆ ಮಮ್ಮಿ ಏನೇನೋ ಮಾತಾಡ್ತಾ ಇದ್ದೀ? ಏನು ಮಾತಾಡ್ತಿಲ್ಲ, ಹೋಗಿ ಆಟ ಆಡ್ಕೊಳ್ಳಿ. ಬಾ ನಂದಿನಿ, ಬಾ. ಮಮ್ಮಿನೇ ಹೇಳ್ತಲ್ಲ, ಅಲ್ಲಿ ಹೋಗಿ ಆಟ ಆಡೋದ. ಮಮ್ಮಿ ಮಮ್ಮಿ, ಮತ್ತೆ ಬಂಗಾರ ಜೊತೆ ಆಟ ಆಡವ? ಹೋಗಿ ಆಟಾಡಿ, ಬಂಗಾರ ಜೊತೆ ಆಟಾಡಿ ಹೋಗಿ. ವಾ ಮಮ್ಮಿ ಮಮ್ಮಿ ಮಮ್ಮಿ, ಬಂಗಾರ ಜೊತೆ ಆಡುವಾಗ ಮಾಲ ಸಿಕ್ಕಿ ಅನ್ನ ಕೊಟ್ರೆ ಉಣ್ಣವ? ಹೋಗಿ ಉಣ್ಣಿ, ಏನ್ ಕೊಟ್ರು ಬೇಡ ಅನ್ಬೇಡಿ, ಈಸ್ಕೊಂಡು ಉಣ್ಣಿ. ಹೋಗಿ ಕಣವ, ಹೋಗಿ ಉಂಡ್ರಪ್ಪ, ಏನ್ ಕೊಟ್ರು ಬೇಡ ಅನ್ಬೇಡಿ. ಮಮ್ಮಿ ಹೆಂಗ್ ನೋಡ್ಕೊತಿದ್ರಿ ಹಂಗೆ ನೋಡಿ. ಮಮ್ಮಿ ಮಮ್ಮಿ, ಮತ್ತೆ ಚಿಕ್ಕಪ್ಪ ಕಾಸು ಕೊಡ್ತದೆ ನನ್ಗೆ, ನಾನು ನಿಂಗೆ ಹೇಳಿತಿಲ್ಲ ಹೊಡಿತಿದಿ ಅನ್ಬಿಟ್ಟು. ಈಗ ಇಸ್ಕೊಟ್ರೆ ಇಸ್ಕೊತೀನಿ ಆಯ್ತಾ? ಬೋಟಿ ತಕ್ಕ ಬರ್ತೀನಿ. ಹೋಗಿ ತಗೊಳ್ಳಿ, ಏನಾರ ತಿನ್ನಿ ಹೋಗಿ. ಏ ಮಮ್ಮಿನೇ ಹೇಳ್ತಲ್ಲ, ಬಾ ನಿಂತ್ಕೊಬೇಡಿ. ಐಸಾ ಐಸಾ ಐಸಾ, ಮಮ್ಮಿ ಹೇಳ್ತು ಮಾಲ ಚಿಕ್ಕಿ ಅನ್ನ ಕೊಟ್ರೆ ಉಣ್ಣು ಅಂತ. ಐಸಾ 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 ಐಸಾ, ನಾನು ಉಣ್ತೀನಿ. ಚಿಕ್ಕಿ ಅನ್ನ ಕೊಟ್ರೆ ಐಸಾ ಐಸಾ, ಬಂಗಾರ ಜೊತೆ ಆಟ ಆಡ್ತೀನಿ, ಅಲ್ಲೇ ಮನಿಕತ್ತೀನಿ, ಮನೆಗೆ ಬರಕಿಲ್ಲ. ಐಸಾ ಐಸಾ, ನಾನು ಮನಿಕತ್ತೀನಿ. ಮನಿಕ ಬೇಡ, ನೀನು ಒಂದು ಹೊತ್ತು ಇದ್ಬಿಟ್ಟು ಮಮ್ಮಿ ಮಮ್ಮಿ ಅಂತ ಬಾಯ್ ಬಿಡ್ಕತ್ತಿದ್ದಿ, ನಾನಂದ್ರೆ ಬಾಯ್ ಬಿಡ್ಕೊಳಕಿಲ್ಲ. ಮನಸ್ಸು ಹುಚ್ಚನು ಈಕತ್ತಿದ್ದೀನಿ. ಹೋಗು ಈಗ ಈ ಕಳಕ್ಲಕತ್ತೀನಿ, ನಾನು ದೊಡ್ಡವನಾಗಿದ್ದೀನಿ, ಈಗ ಗೊತ್ತಾಯ್ತದೆ ನಿನ್ಗೆ. ಯಾಕ ಹಿಂಗನ್ಬಿಟ್ಟಲ್ಲೆ? ಇನ್ನೇನು ಸುಮ್ಮನಿರು, ನಾವು ಜೀವ ಬಿಡತಕ್ಕೆ ನಮ್ಗೆ ಯಾಕೆ? ಎಲ್ಲ ಚೆನ್ನಾಗಿರ್ಲಿ ಮಕ್ಕಳು. ಗೋಪಾಲ ಬಾ, ಗೋಪಾಲ, ಯಾಕ ಕಣೆ ಈಗಲೂ ನೋಡ್ಬೇಕು ಅನ್ಸ್ತಾ ಕೂತದೆ, ಬಾ ಹೋಗ್ಬಿಟ್ಟು ಬಂದ್ಬಿಡದ. ಅಲ್ಲ ಕಣಣ್ಣ, ಬ್ಯಾಡ ಅಂದಿಲ್ಲ, ಪಾಪ ಬರ್ಲಿ ಅವ್ರಿಗೆ, ಚೆನ್ನಾಗಿ ಅವ್ರು ಕಷ್ಟ ಪಡ್ಲಿ ಅವರು, ಕೊಬ್ಬೆಲ್ಲ ಕರಗ್ಲಿ. ಈಗಲೇ ಬೇಡ ಅಂದಲ್ಲಣ್ಣ, ಮತ್ತೆ ಈಗ ಹೋಗೋದಂತಿದಿ.
ಏನು ಮಾಡಿ ಅವ್ರ ಜೊತೆ ಕಾಟ ಮಾಡೋಕ್ಕಾಗದ ಗೋಪಾಲ? ಬಾ, ಪಾಪ ಮಕ್ಳು ಮುಖ ನೋಡಬೇಕು. ಅದೇನೋ ಸರಿ, ಸಂಘ ಕಟ್ಟೋದು ಹೆಂಗೆ ಮಾಡ್ಕೊಂಡಿದ್ದಾರೋ, ಬಾಡಿಗೆ ಹೆಂಗೆ ಕಟ್ಟಿದಾರೋ ಗೊತ್ತಾಯ್ತದೆ ಬಿಡು. ಈಗ ಚಂದಾಗ ಉಪ್ಪು ತಿಂದ್ರೆ ನೀರು ಕುಡೀರಿ ಅಂತ ನಮ್ಮ ಕಷ್ಟ ಗೊತ್ತಾಗಿರ್ತದೆ ಅಲ್ವಣ. ಸುಮ್ಕಿರು ಗೋಪಾಲ, ಏನು ಕಲ್ತರು ಪುಟ್ಟು ಸುಳಿ ಬೋಳ್ಸುರೋದಂತ ಕಲ್ತು ಬುದ್ಧಿ. ಅವ್ರು ಸಾಯ ಗಂಟ್ಲು ಬಿಡಕ್ಕಿಲ್ಲ ಕತೆ, ಕಲ್ತಿರೋಕಿಲ್ಲ ಏನೂ ಇರೋಕಿಲ್ಲ. ಹೆಂಗ ದುಡ್ಡು ಮಾಡ್ಬಿಟ್ಟು ಬಂದಿದ್ದೋ ಕಟ್ಕೋತಾರೆ.
ಹೆಂಗೋ ಮಾಡ್ಕೊಳ್ಳಿ, ನನಗೂ ಆ ಕಡೆ ಈ ಕಡೆ ನೋಡ್ಬೇಕು ಅನಿಸ್ತದೆ ಕಣಣ್ಣ. ಆ ಬಡ್ಡಿ ಮಕ್ಳು ಮಾತ್ರ ನೋಡೋಕ್ಕೆ ಅನ್ನಕ್ಕಿಲ್ಲ, ಐಕ್ಳು ನೋಡ್ಬೇಕು ಅನಿಸ್ತದೆ. ಹಂಗೆ ಅವನು ನೋಡ್ಕೊಬರೋದ ಬಣ್ಣ. ಸಾವುಕಾರಿ ಕೇಳ್ಬಿಟ್ಟು ಹೋಗೋದ. ಸಾವುಕಾರಿ ಈಗಲೇ ಹೋಗ್ಬೇಡ ಅಂದ್ರೆ ಏನಣ್ಣ ಮಾಡೋದು? ಯಾಕಂಗಂದ್ರು ಒಗ್ಕಳದ ಬಿಡು. ನೋಡ್ಕೊಲ್ಲ ಬಂದ ಕಾಣ್ತಾರೆ. ಗೌಡ್ರೆ ನಿಂತ್ಕೊಳ್ಳಿ ಗೌಡ್ರೆ. ಗೌಡ್ರೆ ಹೊಸಿ ಊರಿಗೆ ಹೋಗ್ಬೇಕಾಗಿತ್ತಲ್ಲ ಗೌಡ್ರೆ. ಒಂದು ವಾರ ಮುಂಚಿತವಾಗಲೇ ಕೇಳಬೇಕು, ಈಗ ಹೋಯ್ತೀನಿ ಅಂದ್ರೆ ಹೆಂಗೆ? ಯಾಕಂದ್ರೆ ಗೌಡ್ರೆ ಯಾಕ ಕಣೆ ನಾವು ಹೋಗಲ್ಲ ಅನ್ಕಂಡೆ ಬಂದೋ, ಈಗ ನೋಡಿದ್ರೆ ಯಾಕೆ ಮಕ್ಕಳು ನೋಡ್ಬೇಕು ಅನಿಸ್ತದೆ, ಇರೋಕೆ ಆಯ್ತಾ ಇಲ್ಲ. ಬೇಕು ಅಂದರೆ ಸಂಜೆ ಹೊತ್ತಿಗೆ ಬಂದ್ಬಿಡ್ತೀವಿ, ಇಲ್ಲ ಅಂದರೆ ಒಂದು ವಾರ ಇದ್ಬಿಟ್ಟು ಇಲ್ಲಿಗೆ ಬರ್ತೀವಿ ಗೌಡ್ರೆ. ಇಲ್ಲಿ ತನಕ ನಮ್ಗೆ ಕೆಲಸ ಕೊಟ್ಟಿದ್ದೀರಿ ಅಂತ ಅರ್ಥ ಆಯ್ತದೆ, ಇಲ್ಲ ಅಂತ ಹೇಳಕ್ಕಿಲ್ಲ. ಈಗ ನಿಮ್ಮ ಬದಲಿಗೆ ಇಬ್ಬರು ನಾವು ಹಾಕಬೇಕು, ನಾವು ಏನು ಮಾಡೋದು ಈಗ? ಸುಮ್ಮ ಸುಮ್ಮನೆ ನೀವು ಹೋಗೋಕ್ಕಾಗಲ್ಲ. ಇರಿ, ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಯಾವುದು ಹೇಳ್ತೀನಿ. ಬೇರೆ ಮಾಡಿ ನೋಡಿ ಗೌಡ್ರೆ, ಬೇಕಾದ್ರೆ ಸಂಜೆ ಹೊತ್ತೇ ಹೋಯ್ತೀವಿ. ಸಂಜೆ ಹೊತ್ತೇ ಹೋಗ್ಬಿಟ್ಟು ಬೇಕಾದ್ರೆ ನಾಳೆ ಹೊತ್ತಕ್ಕೆ ಬಂದ್ಬಿಡ್ತೀವಿ. ಕೆಲಸ ಮಾಡಿ, ನೀವಿಬ್ಬರು ಒಳ್ಳೆ ನಂಬಿಕೆ ಹಸ್ತರು. ನನಗೂ ನಿಮ್ಮ ಮಗ ನೋಡ್ರೆ ಹೊಟ್ಟೆ ಉರಿತದೆ, ಪಾಪ ಮಕ್ಕಳು ಅಂದರೆ ನನಗೂ ಹೊಟ್ಟೆ ಉರಿತದೆ. ನೀವು ಮಕ್ಕಳು ನೋಡ್ಕೊಂಡು ಮಕ್ಕಳು ಜೊತೆ ಒಂದು 4 ದಿನ ಇದ್ಬಿಟ್ಟು ಬಂದ್ಬಿಟ್ಟಿರಾ, ಹಂಗಾದ್ರೆ ಹೇಳಿ ಬೇಕಾದ್ರೆ ಕಳ್ಸ್ಕೊಡ್ತೀನಿ, ಇಲ್ಲಾಂದ್ರೆ ಬರಲೇಬೇಕು. ಗೌಡ್ರೆ ಇಷ್ಟರ ಮಟ್ಟಿಗೆ ನಂಬಿಕೆ ಇಟ್ಟು ಹೇಳ್ತಾ ಬರ್ದಾನೆ ಇದ್ದಾವ ನಮ್ಗೆ ಗೌಡ್ರೆ. ಕೊಡಿ ಗೌಡ್ರೆ, ನಿಜವಾಗ್ಲೂ ಬರ್ತೀವಿ. ನಿಮ್ಮಂತೆವ್ರನ್ನ ನಮ್ಮ ಸ್ವಲ್ಪ ಕಳ್ಕೊಳಕ್ಕೆ ಇಷ್ಟಪಡೋಕ್ಕಿಲ್ಲ. ಈಗ ಮಧ್ಯಾಹ್ನ ಗಂಟೆ ನೋಡಿ ಒಂದಿಬ್ಬರು ನಾನು ನಿಮ್ಮ ಬದಲು ಹಾಕ್ತೀನಿ ಕೆಲಸಕ್ಕೆ, ನೀವು ಒಬ್ರು ಬನ್ನಿ. ಮಾತ್ರ ತಪ್ಪು ಗಿಪ್ಪಿಸ್ಕೊಬಿಟ್ರೆ ನಾನು ಸುಮ್ಮನೆ ಐಕಿಲ್ಲ, ಮಾತ್ರ ನಿಮ್ಮ ತನಕ ಒಂದು ದುಡ್ಡು ಹಿಡಿತೀನಿ ನಾನು, ಯಾಕಂದ್ರೆ ನೀವು ಬರ್ದಾಗ ಆಯ್ತಿದ್ದೀರಿ. ರೇ ನಿಮ್ಮ ಪಾದ ಗೌಡ್ರೆ, ದುಡ್ಡು ಗಿಡ್ಡು ಹಿಡಿಯೋಕೋಬೇಡಿ, ನಾವು ಸಂಘ ಪಂಗ ಮಾಡಿಬಿಟ್ಟಿವಿ. ಆಮೇಲೆ ಬಾಡಿಗೆ ಮನೆ ಗೌಡ್ರೆ ಭಾರಿ ಕಷ್ಟದಲ್ಲಿದ್ದೀವಿ ನಾವು. ಹೊಸ ಮನೆ ಬಾಡಿಗೆ ಮನೆ ಹೊಸ ಮನೆ ಮಾಡಬೇಕು, ಆ ಮನೆಯೂ ಖಾಲಿ ಮಾಡಬೇಕು, ಹಿಂಗೆಲ್ಲ ಪ್ರಾಬ್ಲಮ್ ಇದೆ ಗೌಡ್ರೆ. ಬೇಕು ಅಂದರೆ ನೀವೊಂದು 10,000 ಸೇರಿಸ್ಕೊಡ್ಬೋದು, ಇಟ್ಕೋಬೇಡಿ ಗೌಡ್ರೆ. ಇಲ್ಲ ನಿಮ್ಗೆ ಎಷ್ಟು ಬೇಕಾದ್ರೂ ದುಡ್ಡು ಕೇಳಿ ನಾನು ಕೊಡ್ತೀನಿ, ಇಲ್ಲ ಅಂತ ಹೇಳಕ್ಕಿಲ್ಲ. ಅದು ಊರಿಂದ ಬಂದಮೇಲೆ ಅಂದ್ರೆ ಖರ್ಚು ಬೇಡ ಗೌಡ್ರೆ, ಸ್ವಲ್ಪ ಹಿಡಿತೀನಿ ಕಣ್ರೆ, ಇರೋ ದುಡ್ಡನ್ನ ಹಿಡಿಯೋಕ್ಕಾಗದ ಯಾವ್ದು ಗೌಡ್ರೆ, ಏನೋ ಸ್ವಲ್ಪ ಬೇಕಾದ್ರೆ ಇಟ್ಕೊಳ್ಳಿ ಅಂತ ಈಗ ಇಟ್ಕೊಳಕೋಬೇಡಿ ಗೌಡ್ರೆ. ಬಿಡ್ರಪ್ಪ, ಏನೋ ಇದು ಮಾಡ್ತಿದ್ದೀವಿ. ಸರಿ ಸರಿ, ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಹೇಳ್ತೀನಿ, ಅಲ್ಲಿ ಬನ್ನಿ ಆಫೀಸ್ಗೆ. ಸರಿ ಕಣ್ಗೌಡ್ರೆ. ಸದ್ಯ ಗೌಡ್ರಿ ಹಂಗಾರೆ ಒಪ್ಕೊಂಡ್ರಲ್ಲ, ಹಣ ಭಾರಿ ಒಳ್ಳೆಯವರು ಕಣ್ಣ ಗೌಡ್ರು. ಗೋಪಾಲ, ಮನುಷ್ಯನಿಗೆ ನಿಯತ್ತು ಅನ್ನೋದು ದೊಡ್ಡದು. ನಿಯತ್ತಾಗಿದ್ರೆ ಭಗವಂತ ಎಲ್ಲಾದರೂ ಬರ್ಕತ್ ಕೊಡ್ತಾನೆ. ನಿಯತ್ ಕಳ್ಕೊಂಡ್ರೆ ನಮ್ಗೆ ಇರೋ ಜಾಗದಲ್ಲೂ ಅನ್ನ ಸಿಗಲ್ಲ. ಜೀವದ ಮಾತು ಕಣಣ್ಣ ನಿಂದು, ಜೀವದ ಮಾತು ಕಣಣ್ಣ. ಹಣ ಜಾಸ್ತಿ ದಿನ ಇರೋದು ಬೇಡ ಕಣಣ್ಣ. ಏನೋ ನೋಡ್ದ ಆ ಬಡ್ಡಿ ಮಕ್ಕಳು ಬಾಡಿಗೆನೆ ಕಟ್ಕೊಂಡು ಸಂಘ ಹೆಂಗೆ ಕಟ್ಟಿದ್ರೆ ಅಣ್ಣ, ಹೊಸ ಸಾಲ ತೀರ್ಸ್ಬಿಡದ, ಸಾಲ ತೀರ್ಸ್ಬಿಟ್ಟು ಹಿಂಗೆ ಬಂದ್ಬಿಡದ ಕಣಣ್ಣ. ಮಕ್ಕಳು ಬಟ್ಟೆ ಗಿಟ್ಟೆ ತೆಗೆದು ತಿಂಡಿ ಗಿಂಡಿ ಕೊಟ್ಬಿಟ್ಟು ಏನಾರೇ ಆಗಲಿ ನನಗೂ ನಿಮ್ಮದಕ್ಕೆ ನೀನು ಇರ್ತೀನಿ ಕಂಡ್ರೆ ಹೊಟ್ಟೆ ಉರಿತದೆ ಕಣಪ್ಪ ಗೋಪಾಲ. ಪಾಪ ನಮ್ಮ ನಂಬಿ ಬಂದವ್ರೆ, ಅವ್ರನ್ನ ನಾವು ಕೈ ಬಿಟ್ಬಿಡ್ತಲ್ವ. ಅವ್ರು ಏನಾರೇ ಅಂದು ಏನಾರೇ ಆಡಲಿ, ಅವ್ರಿಗೊಂದು ಸೀರೆ ತಗೊಂಬಿಡದ, ಅವ್ನಿಗೊಂದು ಸೀರೆ, ಅವ್ರಿಗೊಂದು ಸೀರೆ. ಆಮೇಲೆ ಬಳೆ ಇಲ್ಲ ಬಳೆ ಇಲ್ಲ, ಅದಿಲ್ಲ ಇದಿಲ್ಲ ಅಂತಿದ್ರು. ಪಾಪ ಅಚ್ಚುಕಟ್ಟಾಗಿ ಸೀರೆ ಗೀರೆ ಉಟ್ಕೊಳ್ಳಿ, ಹೋಗಿ ಇವೆಲ್ಲ ತಗೊಂಡು ಹೋಗ್ಬಿಡದ. ಅವ್ರು ಬೊಯ್ಯಾಕರೆ ಬೊಯ್ಲಿ, ಮಾತಾಡ್ಸಕ್ಕಾರೆ ಮಾತಾಡ್ಸ್ಲಿ ಏನಂದಿ ಕಣಣ್ಣ. ನನಗೂ ಹೊಟ್ಟೆ ಉರಿತದೆ ಕಣಣ್ಣ. ಪಾಪ ಗಂಗೆ ನೆನ್ಸ್ಕೊಂಡ್ರೆ ಮಕ್ಕಳಿಲ್ಲ ಏನಿಲ್ಲ, ಯಾರು ಆಸೆ ಪಟ್ಟಳು ಅಂತ. ಆದರೂ ಒಂದ್ಸತಿ ಅದಕ್ಕೆ ಮಾತು ಕಟ್ಕೊಂಡು ಹೋಗಿ ಕುಡಿದು ಬಿಡ್ತಾಳೆ ಕಣಣ್ಣ. ಬಿಡಪ್ಪ, ಅವ್ರು ಒಂದೇ ತಾಯಿ ಮಕ್ಕಳಲ್ವಾ, ಅವ್ರ ಹಂಗಿಯಾ ಬಿಡು, ಏನು ಮಾಡೋಕ್ಕಾಗಲ್ಲ ಕಣಣ್ಣ. ಮತ್ತೆ ಬಣ್ಣ ಇನ್ನೊಂದು ಅರ್ಧ ಗಂಟೆ ಹೋಗೋದ, ಆಫೀಸ್ ಓಪನ್ ಆಗಲಿ ಮುಂದುವರಿಯುವುದು. ನೋಡ್ರಪ್ಪ, ನಾವಪ್ಪ ಊರಲ್ಲಿ ಸತ್ತು ಸತ್ತು ಸಾಕಾಗಿ ಲೋಡು ಕೆಲ್ಸಕ್ಕೆ ಬಂದ್ಬಿಟ್ಟು ಮಾತ್ರ ಆದಾಯ ಚೆನ್ನಾಗಿ ಮಾಡ್ದೆ ಕಣಪ್ಪ. ಮಾತ್ರ ದುಡಿಬೇಕು, ಕಷ್ಟ ಸುಖ ಅಂತ ದುಡಿಬೇಕು. ನಮಗೆ ರೋಸ್ ಹೋಗ್ಬಿಡ್ತು ಮನೇಲಿ. ಯಾವಾಗ ಸಂಘ ದುಡ್ಡು ತೆಗೆಸ್ಕೊಂಡು ನಮ್ಮ ಕೈಲೇ ಸೈನ್ ಹಾಕ್ಸ್ಕೊಂಡು ತೆಗೆಸ್ಕೊಂಡು ಇಷ್ಟ ಬಂದಂಗೆ ಯಾವಾರ ಮಾಡ್ಕೊಂಡ್ರಲ್ಲ, ಬೇಜಾರಾಗ್ಬಿಡ್ತು ಕಣಪ್ಪ. ಆ ಪಾಪು ಕಳೆದು ಬಂದ್ಬಿಟ್ಟು ಬಂದ್ರೂ ಏನು ಲಾಸ್ ಆಗಿಲ್ಲ ಕಣಪ್ಪ. ಒಂಚೂರು ಮನೆ ಮಾಡೋಷ್ಟು ದುಡ್ಡು ಕಾಸು ಮಾಡ್ಕೊಂಡಿವಿ. ಅದಕ್ಕೆ ಅಪ್ಪ ಓಟು ಮನೆಗೆ ಮಾಡಿಬಿಟ್ಟು ಅವ್ರನ್ನ ಅಚ್ಚುಕಟ್ಟಾಗಿ ಇರ್ಸ್ಬಿಟ್ಟು ಅಲ್ಲೇ ಇರಲಿ, ನಾವು ಬಂದ್ಬಿಡ್ತೀವಿ ಕಣ್ರಪ್ಪ. ಪಾಪ ನಮ್ಮ ಗೌಡ್ರು ಒಳ್ಳೆ ಗೌಡ್ರೆ ಸಿಕ್ಕವ್ರೆ, ನಮ್ಗೆ ಏನು ತೊಂದರೆ ಕೊಟ್ಟಿಲ್ಲ ಕಣ್ರಪ್ಪ. ಏನಪ್ಪ ಇನ್ನೇನು ಏಪ್ಪ, ಮಕ್ಕಳು ನೋಡ್ಕೊಂಡು ಮಕ್ಕಳು ಒಂದೊಂದು ಜೊತೆ ಬಟ್ಟೆ, ನಮ್ಮ ಮಕ್ಕಳು ಬಟ್ಟೆ ಇಲ್ಲ ಅಂತಿದ್ರು ಬಟ್ಟೆ, ಆಮೇಲೆ ನಮ್ಮ ಅವ್ನಿಗೊಂದು ಸೀರೆ, ಅವರು ಇನ್ಯಾರನ್ನ ಆಸೆ ಪಟ್ಟರು ಅವ್ರಿಗೊಂದು ಸೀರೆ, ಹೂವು ಇವು ಬಳೆಗಳೇ ತೆಗೆದು ಕೊಟ್ಬಿಟ್ಟು ಬರ್ತೀವಿ ಕಣ್ರಪ್ಪ. ಅವ್ರು ಏನಾರು ಅನ್ಕೊಳ್ಳಿ, ನಮ್ಮ ಕರ್ಮನ ಕಳಿಯೋದ ಅಲ್ವಾ? ಏನಂತೀರಿ? ಗೋಪಾಲ ಈ ಗೋವಿಂದು ಕ್ಯಾರೆಕ್ಟ್ರ್ ಹೆಂಗಿತ್ತು ಏನಂತ ನೀವು ಹೇಳ್ತೀರಲ್ವಾ? ಉಂಕನ್ರಪ್ಪ, ಜೀವನದಲ್ಲಿ ನಾವು ಮನೆಗೋಸ್ಕರ ಭಾರಿ ಸೋತ್ಬಿಟ್ಟು ಅಲ್ವೇನ್ರಪ್ಪ? ಅದೇ ಹೊಸ ಸ್ಟೋರಿ ಮಾಡೋಣ ಅನ್ಕೊಂಡು ನಾವೆಲ್ಲ ಶುರು ಮಾಡ್ಕೊಂಡಿವಿ. ನಿಮ್ಗೊಂದು ಕೊನೆಗೊಂದು ಎಂಟು ಕೊಡಲೇಬೇಕು ಅಂತ ನಮ್ಮ ವೀಕ್ಷಕದ ಮೇರೆಗೆ ಕಣಪ್ಪ ಇದನ್ನ ನಾನು ಮಾಡ್ತಾ ಇರ್ತೀವಿ ವಿಡಿಯೋ. ನಾವು ನಿಜವಾಗ್ಲೂ ನೀವು ಹೊಸ ವೀಡಿಯೋಗೆ ಸಪೋರ್ಟ್ ಮಾಡಲೇಬೇಕು ಕಣ್ರಪ್ಪ. ನಿಜವಾಗ್ಲೂ ನಿಮ್ಮ ಪ್ರೋತ್ಸಾಹ ನಮಗೆ ಸದಾ ಇದ್ದರೆ ನಮಗೂ ಒಂಥರ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟು ಕಣಪ್ಪ. ಮಾಡಬೇಕಲ್ಲ, ಚೆನ್ನಾಗಿ ಅವ್ರಿಗೊಂದು ಸ್ಟೋರಿ ಕೊಡಬೇಕಲ್ಲ ಅಂತ ಅನಿಸುತ್ತೆ. ನಾವು ಏನೋ ಒಂದು ಮಾಡಿದಾಗ ನಿಮ್ಮ ಕಮೆಂಟ್ಸ್ ನೋಡಿ ಬೇಜಾರು ಮಾಡ್ಕೊಂಡಾಗ ಮೈಂಡೇ ಓಡಲ್ಲ ಕಣ್ರಪ್ಪ. ಏನು ಮಾಡಿ ಏನು ಪ್ರಯೋಜನ ಅನ್ಸ್ಬಿಡ್ತದೆ. ಹಂಗಂದ್ರೂ ಏನು ಮಾಡೋಕ್ಕಾಗಲ್ಲ, ಏನೋ ಒಂದು ಅನಿವಾರ್ಯತೆ ಮಾಡ್ಕೊಂಡು ಹೋಗಲೇಬೇಕು. ಇಲ್ಲಪ್ಪ, ಇನ್ನು ಮುಂದೆ ನಿಮಗೆ ಬೇಜಾರು ಮಾಡಲ್ಲ, ಒಳ್ಳೊಳ್ಳೆ ವೀಡಿಯೋಗಳು ಮಾಡ್ತೀವಿ. ನಾವು ಒಳ್ಳೆ ವೀಡಿಯೋ ಬೇಕಾದ್ರೆ ನೀವು ಖುಷಿಯಾಗಿ ನೋಡ್ತಿದ್ರಿ, ಹೌದು. ನಾವು ಅದು ನಿಮ್ಮ ಬಗ್ಗೆ ಏನು ಬೇಜಾರು ಮಾಡ್ಕೊಳ್ಳಲ್ಲ. ಆದ್ರೂ ನೀವು ಒಂದು ಸಪೋರ್ಟು ಈ ಬಡವ್ರಿಗೆ ಇರಲಿ ಕಣಪ್ಪ. ಏನಂದಿರಪ್ಪ, ಈ ಒಳ್ಳೆ ಫೋನ್ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ನೀವು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹಳ್ಳಿ ಲೆಫ್ಟು ಸಪೋರ್ಟ್ ಮಾಡಿ. ಕತೆ ಹೆಂಗೆ ಇದ್ರೂ ಸ್ಟಾರ್ಟಿಂಗಲ್ಲಿ ನೋಡಿದಾಗ ಇದು ಏನೋ ಅನಿಸ್ತದೆ, ಮುಂದಕ್ಕೆ ಕತೆ ಚೆನ್ನಾಗಿ ಹೋಗ್ಬೋದು. ಆ ಒಂದು ನಂಬಿಕೆಯಲ್ಲಿ ನೀವು ನೋಡ್ರಪ್ಪ. ನಾವು ಚೆನ್ನಾಗಿರೋ ಕತೆ ಕೊಡ್ತೀವಿ ಎರಡು ಚಾನಲಲ್ಲೂ. ನಿಮ್ಮ ಸಪೋರ್ಟು ನಮ್ಗೆ ಯಾವಾಗಲೂ ಇರಲಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.